ಇನ್ನೇನು krishna janmashtami ಹತ್ರ ಬಂದೇ ಬಿಡ್ತು. ಕೃಷ್ಣ janmashtami ಗೆ ವಿಶೇಷವಾಗಿರುವಂಥ ಶ್ರೇಷ್ಠವಾಗಿರುವಂಥ ಒಂದು ಲಡ್ಡು ರೆಸಿಪಿಯನ್ನು ಮಾಡೋದು ತೋರಿಸ್ತಾ ಇದ್ದೀನಿ. ಬನ್ನಿ ಹೇಗೆ ಮಾಡೋದು ಅಂತ ಕ್ವಿಕ್ಕಾಗಿ ನೋಡ್ಕೊಂಬರೋಣ. ನಾನಿಲ್ಲೊಂದು ಪಾತ್ರೆ ಬಿಸಿ ಇಟ್ಕೊಂಡು ಇದಕ್ಕೆ ಒಂದು ಕಪ್ ಆಗುವಷ್ಟು ಅವಲಕ್ಕಿನ ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಬಳಸ್ತೀರಲ್ಲ ಅವಲಕ್ಕಿ ಒಗ್ಗರಣೆ ಮಾಡೋಕ್ಕೆ, ಅದೇ ಥರ ಅವಲಕ್ಕಿ ನಾನಿಲ್ಲಿ ತೊಗೊಂಡಿದ್ದೀನಿ. ಇಲ್ಲಿ ಬ್ರೌನ್ ಬ್ರೌನ್ ಕಲರ್ ಅವಲಕ್ಕಿ ನಿಮಗೆ ಕಾಣಿಸ್ತಿರ್ಬೋದು. ನಾನಿಲ್ಲಿ ಬ್ರೌನ್ ರೈಸ್ ಇರೋ ಬ್ರೌನ್ ರೈಸ್ದು ಅವಲಕ್ಕಿ ಬರುತ್ತೆ, ಅದನ್ನು ಮತ್ತು ಈ ವೈಟ್ ರೈಸ್ದು ಎರಡನ್ನೂ ಮಿಕ್ಸ್ ಮಾಡಿ ಇಟ್ಟಿರ್ತೀನಿ. ಹಾಗಾಗಿ ಇಲ್ಲಿ ಒಂದೊಂದು ವೈಟ್ ಬ್ರೌನ್ ರೈಸ್ದು ಅವಲಕ್ಕಿ ನಿಮಗೆ ಕಾಣಿಸ್ತಾ ಇರ್ಬೋದು. ಇದನ್ನು ನೋಡಿ ಪಾತ್ರೆಗೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಮೀಡಿಯಮ್ ಉರಿಲಿ ಇಟ್ಕೋಬೇಕು. ಇಟ್ಕೊಂಡು ಸ್ವಲ್ಪ ಹೊತ್ತು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಕೈಯಿಂದ ಪ್ರೆಸ್ ಮಾಡಿ ನೋಡಿದರೆ ಪುಡಿ ಪುಡಿ ಆಗಬೇಕು, ಅಷ್ಟು ನೀವು ಕ್ರಿಸ್ಪಿ ಆಗೋವರೆಗೂ ಇಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಕಡಿಮೆ ಉರಿನಲ್ಲಿ ಇಟ್ಕೊಂಡ್ರೆ ಬೇಗನೆ ಫ್ರೈ ಆಗುತ್ತೆ, ಹಾಗೆಯೇ ತುಂಬ ಕ್ರಿಸ್ಪಿಯಾಗಿ ಫ್ರೈ ಆಗುತ್ತೆ. ಇವಾಗ ನೀವು ನೋಡ್ತಿರ್ಬೋದು, ಒಂದು ಕೈಯಿಂದ ಒಂದು ಅವಲಕ್ಕಿ ತೊಗೊಂಡು ಚೆಕ್ ಮಾಡಿ ನೋಡಿದಾಗ ಪ್ರೆಸ್ ಮಾಡಿದ್ರೆ ಪುಡಿ ಆಯಿತು. ಇವಾಗ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡು ಬೇರೆ ಪ್ಲೇಟ್ಗೆ ಹಾಕಿ ಎತ್ತಿಟ್ಕೊಂಡಿದ್ದೀನಿ. ಸ್ವಲ್ಪ ತಣ್ಣಗಾದಮೇಲೆ ನಾನಿಲ್ಲಿ ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ ಅವಲಕ್ಕಿನ. ಇದನ್ನು ತರ್ತರಿಯಾಗಿ, ಇವಾಗ ರವೆ ಹೇಗಿರುತ್ತೆ ನೋಡಿ, ಆ ಥರ ರವೆ ಕನ್ಸಿಸ್ಟೆನ್ಸಿಲಿ ತರಿ ತರಿಯಾಗಿ ರುಬ್ಬಬೇಕು. ಇವಾಗ ನೋಡ್ತಿರ್ಬೋದು ಈ ಥರ ರುಬ್ಕೊಂಡಿದ್ದೀನಿ. ಸೊ ನಿಮಗೆ ಜಾಸ್ತಿ ಕ್ವಾಂಟಿಟಿ ಬೇಕಂದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡ್ಕೊಳ್ಬೋದು. ಇವಾಗ ನೋಡಿ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ನೋಡಿ ಒಂದು ಬೇರೆ ಮಿಕ್ಸಿಂಗ್ ಬೌಲ್ಗೆ ಹಾಕ್ಕೊಳ್ತಾ ಇದ್ದೀನಿ. ತುಂಬ ಟೇಸ್ಟಿಯಾಗಿರುತ್ತೆ. ಖಂಡಿತ ನೀವು ಕೂಡ janmashtami ಗೆ ಒಂದು ವಿಶೇಷವಾಗಿರುವಂಥ ಶ್ರೇಷ್ಠವಾಗಿರುವಂಥ ಈ ಲಡ್ಡುನ ಮಾಡಿಕೊಳ್ಳೇಬೇಕು. ಇವಾಗ ನೋಡಿ ಅದೇ ಪಾತ್ರೆಗೆ ನಾನಿಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಹಸಿ ತೆಂಗಿನಕಾಯಿ ಕೂಡ ಹಾಕೋಬೋದು, ಹಾಗೆ ಒಣ ಕೊಬ್ಬರಿ ಕೂಡ ಹಾಕೋಬೋದು. ನಾನಿಲ್ಲಿ ಒಣ ಕೊಬ್ಬರಿಯನ್ನು ತುರಿದು ಹಾಕ್ಕೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಹತ್ತರಿಂದ ಹದಿನೈದು ಬಾದಾಮ್ ಕೂಡ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಹೆಚ್ಚು ಕಡಿಮೆ ಮಾಡ್ಕೋಬೋದು ಡ್ರೈ ಫ್ರೂಟ್ಸ್ನ ನೀವು ಗೋಡಂಬಿ ಕೂಡ ಹಾಕೋಬೋದು. ಚೆನ್ನಾಗಿ ಹುರಿದಾದ್ಮೇಲೆ ಮತ್ತೆ ಅದೇ ಪ್ಲೇಟ್ಗೆ ಎತ್ತಿಟ್ಕೊಳ್ತಾ ಇದ್ದೀನಿ. ಇದಕ್ಕೆ ಒಂದು ನಾಲ್ಕು ಏಲಕ್ಕಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಇದು ಸ್ವಲ್ಪ ಬಿಸಿ ಹೋದ್ಮೇಲೆ ಇದನ್ನು ಕೂಡ ರುಬ್ಕೊಳ್ತಾ ಇದ್ದೀನಿ. ನೋಡ್ತಿರ್ಬೋದು ಅದೇ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಇದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ಬೆಲ್ಲ ಕೂಡ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಉಂಡೆ ಬೆಲ್ಲ ಅಂತ ಸಿಗುತ್ತಲ್ಲ, ಅದನ್ನು ಹಾಕ್ಕೊಂಡ್ರೆ ತುಂಬ ಟೇಸ್ಟಿಯಾಗಿ ಬರುತ್ತೆ. ಇವಾಗ ನೋಡ್ತಿರ್ಬೋದು ಇದನ್ನು ಕೂಡ ರುಬ್ಕೊಂಡು ಬಂದಿದ್ದೀನಿ. ಇವಾಗ ಅವಲಕ್ಕಿ ಏನು ಹಾಕಿದ್ವಲ್ಲ, ಅವಲಕ್ಕಿ ಬೌಲ್ಗೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎರಡನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ, ನೋಡ್ತಿರ್ಬೋದು. ಇವಾಗ ಅದೇ ಪಾತ್ರೆಗೆ ನೋಡಿ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನ್ ಆಗೋಷ್ಟು ತುಪ್ಪವನ್ನು ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಚೆನ್ನಾಗಿ ಕಾದಾದಮೇಲೆ ನಿಮಗೆ ಯಾವ ಡ್ರೈ ಫ್ರೂಟ್ಸ್ ಇಷ್ಟನೋ ಆ ಡ್ರೈ ಫ್ರೂಟ್ಸನ್ನು ಹಾಕ್ಕೊಂಡು ಹುರ್ಕೋಬೇಕು. ನಾನಿಲ್ಲಿ ಒಣದ್ರಾಕ್ಷಿ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಗೋಡಂಬಿ, ಈ ಎರಡು ಡ್ರೈ ಫ್ರೂಟ್ಸನ್ನು ನಾನು ಬಳಸಿದ್ದೀನಿ. ಬಾದಾಮನ್ನ ನಾನು ಪೌಡ್ರ್ ಮಾಡೋಕ್ಕೆ ಹಾಕಿದ್ದೀನಿ.
ನೋಡಿ, ಚೆನ್ನಾಗಿ ಹುರ್ಕೋಬೇಕು. ಈ ಗೋಡಂಬಿ ಚೆನ್ನಾಗಿ ಹುರಿದಾದ ತಕ್ಷಣ ನಾನಿಲ್ಲಿ ಗ್ಯಾಸ್ ಫ್ಲೇಮ್ನ ಆಫ್ ಮಾಡ್ಕೊಂಡ್ಬಿಡ್ತೀನಿ. ಆಫ್ ಮಾಡ್ಕೊಂಡು ಆದಮೇಲೆ ನಾವಿಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಂಥ ಮಿಕ್ಸರ್ ಏನಿದೆ ನೋಡಿ ಅವಲಕ್ಕಿದು, ಅದನ್ನು ಕೂಡ ಹಾಕ್ಕೊಂಡು ಚೆನ್ನಾಗಿ ತುಪ್ಪದ ಜೊತೆ ಬೇರೆ ಥರ ಮಿಕ್ಸ್ ಮಾಡ್ಕೋಬೇಕು. ಇಲ್ಲಿ ಗ್ಯಾಸ್ ಫ್ಲೇಮು ಆಫ್ ಇರಬೇಕು, ನೆನಪಿರಲಿ. ನೀವೇನಾದರೂ ಆನ್ ಇಟ್ಕೊಂಡು ಹಾಕಿದ್ರೆ ಬೆಲ್ಲ ಹಾಕಿರ್ತೀವಲ್ಲ, ಸೀದೋಗುತ್ತೆ. ಹಾಗಾಗಿ ಇವಾಗ ಇದನ್ನು ಬೇರೆ ಕಡೆ ಇಟ್ಟು ಇನ್ನೂ ಬಿಸಿ ಹೋಗೋಕ್ಕಿಂತ ಮುಂಚೆನೇ ನಾನಿಲ್ಲಿ ಒಂದು ಕಪ್ ಆಗೋಷ್ಟು ಸ್ವಲ್ಪ ಬಿಸಿ ಇರುವಂಥ ಹಾಲನ್ನು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ನಿಮಗೆ ಎಷ್ಟು ಪ್ರ ಪೋರ್ಷನಲ್ಲಿ ಉಂಡೆ ಕಟ್ತೀರೋ ಆ ಪೋರ್ಷನಿಗೆ ಮಾತ್ರ ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಬೇಗ ಬೇಗ ಉಂಡೆ ಕಟ್ಕೋಬೇಕು. ಹಾಲು ಹಾಕೋದ್ರಿಂದ ಸ್ವಲ್ಪ ಸಾಫ್ಟಾಗಿ ಬರುತ್ತೆ. ಇವಾಗ ನೋಡಿ, ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಹಾಲು ಹಾಕ್ಕೊಂಡು. ಹಾಲು ಒಟ್ಟಿಗೆ ಜಾಸ್ತಿ ಹಾಕೊಂಡ್ಬಿಟ್ರೆ ಹಾಳಾಗತ್ತೆ. ನಾವು ಮಾಡಿರುವಂಥ ಮಿಕ್ಸರು ಇನ್ನೊಂದು ಸ್ವಲ್ಪ ಮತ್ತೆ ಮಾಡಿ ಮಿಕ್ಸ್ ಮಾಡ್ಕೊಳ್ಬೇಕಾಗತ್ತೆ ಅದಕ್ಕೆ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಹಾಕ್ಕೊಳ್ಳಿ, ಎಷ್ಟು ಹಿಡ್ಸುತ್ತೋ ಅಷ್ಟು ಮಾತ್ರ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ನೀವು ಕೈಯಿಂದ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಒಂದೇ ಸೈಜಲ್ಲಿ ಉಂಡೆ ಕಟ್ಟಬೇಕಂದ್ರೆ ನೀವು ಈ ಥರ ಬೌಲಲ್ಲಿ ಒಂದೇ ಸೈಜಲ್ಲಿ ಪೋರ್ಷನ್ ತೊಗೊಂಡು ಮಿಕ್ಸರ್ನ ಈ ಥರ ಉಂಡೆ ಕಟ್ಟಿದ್ರೆ ಒಂದೇ ಸೈಜಲ್ಲಿ ಉಂಡೆಗಳಾಗ್ತವೆ. ಇವಾಗ ನೋಡಿ, ನಾನು ಕೂಡ ಉಂಡೆ ಕಟ್ತಾಯಿದ್ದೀನಿ. ನೋಡಿ ನೋಡ್ತಿರ್ಬೋದು ಎಷ್ಟು ಚೆನ್ನಾಗಿ ಉಂಡೆ ಆಗ್ತಾಯಿದೆ ಅಂತ. ಈ ಥರ ಹಾಲನ್ನು ಹಾಕ್ಕೊಂಡು ಮಾಡೋದ್ರಿಂದ ತುಂಬ ಟೇಸ್ಟ್ ಕೂಡ ಆಗುತ್ತೆ, ಹಾಗೆಯೇ ಸಾಫ್ಟಾಗಿ ಕೂಡ ಇರುತ್ತೆ. ಒಂದು ಸ್ವಲ್ಪ ಹೊತ್ತು ಮಾತ್ರ ಸಾಫ್ಟಾಗಿರುತ್ತೆ, ಆಮೇಲೆ ಪೂರ್ತಿಯಾಗಿ ಒಣಗೋಗುತ್ತೆ ಅದು. ಇವಾಗ ನೋಡ್ತಿರ್ಬೋದು ಈ ಥರ ಉಂಡೆಗಳು ನ ರೆಡಿ ಮಾಡಿಕೊಂಡ್ರೆ ನಿಮಗೆ ವಿಶೇಷವಾಗಿರುವಂಥ avalakki laddu ರೆಡಿ ಆಗುತ್ತೆ. ಕೃಷ್ಣನಿಗೆ ವಿಶೇಷವಾಗಿ ಅವಲಕ್ಕಿಯ ಪ್ರಸಾದ ಕೊಡೋದು ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಸೊ ನೋಡಿ, ಇದೇ ಥರ ಎಲ್ಲ ಲಡ್ಡುಗಳನ್ನು ನಾನು ಕಟ್ಕೊಳ್ತೀನಿ. ನಿಮಗೆ ನಿಮಗೇನಾದರೂ ಮಿಕ್ಸರ್ ತುಂಬ ಡ್ರೈ ಅಂತ ಅನಿಸಿದ್ರೆ ಮತ್ತೆ ಬಿಸಿ ಹಾಲನ್ನು ಒಂದೆರಡೆರಡು ಸ್ಪೂನ್ ಹಾಕ್ಕೊಂಡು ನೀವು ಉಂಡೆಗಳನ್ನು ಕಟ್ಕೋಬೇಕಾಗತ್ತೆ. ನೀವಿಲ್ಲಿ ಸ ಬೆಲ್ಲ ಹಾಕಿದ್ನಲ್ಲ, ಬೆಲ್ಲದ ಬದಲು ಸಕ್ಕರೆ ಕೂಡ ನೀವು ಡ್ರೈ ಮಿಕ್ಸರ್ ಜಾರ್ಗೆ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಹಾಕೋಬೋದು. ನೋಡಿ, ಸ್ವಲ್ಪ ಡ್ರೈ ಅಂತ ಅನ್ಸಿದ ತಕ್ಷಣ ಮತ್ತೆ ನೀವಿಲ್ಲಿ ಹಾಲು ಸೇರಿಸ್ಕೊಂಡು ಸೇರಿಕೊಂಡು ಕಟ್ಕೋಬೇಕು. ತುಂಬ ಸುಲಭ, ಒಂದು ಐದರಿಂದ ಹತ್ತು ನಿಮಿಷ ಸಾಕಾಗತ್ತೆ ಈ ಲಡ್ಡು ಮಾಡೋಕ್ಕೆ. ತುಂಬ ಟೇಸ್ಟಿಯಾಗಿರುತ್ತೆ. ಅವಲಕ್ಕಿ ಅಂತ ಅನಿಸೋದೇ ಇಲ್ಲ ನಮಗೆ, ಅಷ್ಟು ಟೇಸ್ಟಿಯಾಗಿರುತ್ತೆ. ಯಾಕಂದರೆ ಹುರ್ಕೊಂಡಿರ್ತೀವಲ್ವ, ಕ್ರಿಸ್ಪಿಯಾಗಿರುತ್ತೆ ಅವಲಕ್ಕಿ. ರವೆ ಉಂಡೆ ಹೇಗಿರುತ್ತೆ ನೋಡಿ, ರವೆ ಹಾಕಿ ಮಾಡುವಂಥದ್ದು ಆ ಥರ ಟೇಸ್ಟ್ ಬರುತ್ತೆ. ಇದಕ್ಕೆ ನೀವು ಬೇಕಿದ್ದರೆ ಹುರ್ಕೊಂಡು ಬಾದಾಮ್ ಬದಲು ಶೇಂಗಾ ಬೀಜ ಕೂಡ ಹಾಕೋಬೋದು ಮಿಕ್ಸರ್ ಜಾರ್ಗೆ. ಇವಾಗ ನೋಡಿ, ಎಲ್ಲ ಉಂಡೆಗಳನ್ನು ಕಟ್ಕೊಂಡಿದ್ದೀನಿ. ತುಂಬ ರುಚಿಯಾಗಿರುತ್ತೆ. ನೈವೇದ್ಯಕ್ಕಂತೂ ಇದರ ಇದಕ್ಕಿಂತ ಶ್ರೇಷ್ಠವಾದಂಥ ನೈವೇದ್ಯ ಮತ್ತೊಂದು ಇಲ್ಲ. ಸೊ ನೀವು ಕೂಡ ಈ ಕೃಷ್ಣಾಷ್ಟಮಿಗೆ ವಿಶೇಷವಾದಂಥ ಶ್ರೇಷ್ಠವಾದಂಥ ನೈವೇದ್ಯವನ್ನು ಮಾಡಿ ದೇವರಿಗೆ ಇಡೀ, ತುಂಬ ಟೇಸ್ಟಿಯಾಗಿರುತ್ತೆ, ನೀವು ಕೂಡ ತಿನ್ಬೋದು. ಸೊ ಖಂಡಿತ ಈ ರೆಸಿಪಿ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇಷ್ಟ ಆಗಿರೋ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತೆ ಸಿಗ್ತೀನಿ ಮತ್ತೊಂದು ರೆಸಿಪಿಯೊಂದಿಗೆ. Thank you.